ಸಾಗಲಿ ಬದುಕಿನ ಮೆರವಣಿಗೆ, ಜಗ್ಗದೆ ಕುಗ್ಗದೆ ಹಿಗ್ಗದೆ ಬಗ್ಗದೆ ಜನನದಿಂದ ಮರಣದವರೆಗೆ. ಸಾಗಲಿ ಬದುಕಿನ ಮೆರವಣಿಗೆ, ಜಗ್ಗದೆ ಕುಗ್ಗದೆ ಹಿಗ್ಗದೆ ಬಗ್ಗದೆ ಜನನದಿಂದ ಮರಣದವರೆಗೆ. ಬದುಕಿದು ಕಲ್ಲು ಮುಳ್ಳಿನ ಹಾದಿ, ಸ್ವಾರ್ಥದ ವಿಷ ತುಂಬಿರುವ ಗಾಡಿ. ಬದುಕಿದು ಕಲ್ಲು ಮುಳ್ಳಿನ ಹಾದಿ, ಸ್ವಾರ್ಥದ ವಿಷ ತುಂಬಿರುವ ಗಾಡಿ. ನಗುತ್ತಿರೆ ನೀನು ಊರಿಗೆ ನೆಂಟ, ಕಷ್ಟಕ್ಕೆ ಸುಖಕ್ಕೆ ನಿನಗೆ ನೀ ಬಂಟ. ನಗುತ್ತಿರೆ ನೀನು ಊರಿಗೆ ನೆಂಟ, ಕಷ್ಟಕ್ಕೆ ಸುಖಕ್ಕೆ ನಿನಗೆ ನೀ ಬಂಟ. ನೆಟ್ಟಗೆ ದಿಟ್ಟಗೆ ಬರೆಯುತ್ತ ಒಟ್ಟಿಗೆ ಸಾಗಲಿ ಬದುಕಿನ ಮೆರವಣಿಗೆ, ಸಾಗಲಿ ಬದುಕಿನ ಮೆರವಣಿಗೆ, ಜಗ್ಗದೆ ಕುಗ್ಗದೆ ಹಿಗ್ಗದೆ ಬಗ್ಗದೆ ಜನನದಿಂದ ಮರಣದವರೆಗೆ. ಭಾವನೆಗಳಿಗೆ ಬೆಲೆಯನ್ನು ಕೊಡದು, ನಮಗೆ ನಾವೇ ಬದುಕಲು ಬಿಡದು. ಭಾವನೆಗಳಿಗೆ ಬೆಲೆಯನ್ನು ಕೊಡದು, ನಮಗೆ ನಾವೇ ಬದುಕಲು ಬಿಡದು. ಒಳ್ಳೆತನದ ಪದವನ್ನು ವಹಿಸದು, ಏಳಿಗೆಯನು ಅರ ಗಳಿಗೆಯು ಸಹಿಸದು. ಒಳ್ಳೆಯತನದ ಪದವನ್ನು ವಹಿಸದು, ಏಳಿಗೆಯನು ಅರಗಳಿಗೆಯು ಸಹಿಸದು. ನಂಬಿಕೆ ಬಲದಲ್ಲಿ ಹಿಗ್ಗುತ ಛಲದಲ್ಲಿ ಸಾಗಲಿ ಬದುಕಿನ ಮೆರವಣಿಗೆ, ಸಾಗಲಿ ಬದುಕಿನ ಮೆರವಣಿಗೆ, ಜಗ್ಗದೆ ಕುಗ್ಗದೆ ಹಿಗ್ಗದೆ ಬಗ್ಗದೆ ಜನನದಿಂದ ಮರಣದವರೆಗೆ. ನೋವಲಿ ಬಿದ್ದರು ಹಠದಲ್ಲಿ ಗೆದ್ದರು, ಗರ್ವದ ಗದ್ದಿಗೆ ಏರದಲೇ. ನೋವಲಿ ಬಿದ್ದರು ಹಠದಲ್ಲಿ ಗೆದ್ದರು, ಗರ್ವದ ಗದ್ದಿಗೆ ಏರದಲೇ. ಮೋಸದ ಜನರ ಸ್ವಾರ್ಥಕ್ಕೆ ಕನಲಿ, ಬದುಕಿನ ಆಸೆಯ ತೊರೆಯದೆಲೆ. ಮೋಸದ ಜನರ ಸ್ವಾರ್ಥಕ್ಕೆ ಕನಲಿ, ಬದುಕಿನ ಆಸೆಯ ತೊರೆಯದೆಲೆ. ಏಳುತ್ತ ಬೀಳುತ್ತ ಮತ್ತೆ ಹೋರಾಡುತ್ತ ಸಾಗಲಿ ಬದುಕಿನ ಮೆರವಣಿಗೆ, ಸಾಗಲಿ ಬದುಕಿನ ಮೆರವಣಿಗೆ, ಜಗ್ಗದೆ ಕುಗ್ಗದೆ ಹಿಗ್ಗದೆ ಬಗ್ಗದೆ ಜನನದಿಂದ ಮರಣದವರೆಗೆ.
ವಿರಸವೇ ಬರಲಿ ಸರಸವೇ ಇರಲಿ, ನಗು ನಗುತ್ತಲಿ ಬಾಳುವುದನು ನೀ ಕಲಿ. ವಿರಸವೇ ಬರಲಿ ಸರಸವೇ ಇರಲಿ, ನಗು ನಗುತ್ತಲಿ ಬಾಳುವುದನು ನೀ ಕಲಿ. ವಾಸ್ತವವರಿತು ಚಿಂತೆಯ ಮರೆತು ಜೀವನ ದಡವ ಸೋಲದೆ ನೀ ಎಳಿ. ವಾಸ್ತವವರಿತು ಚಿಂತೆಯ ಮರೆತು ಜೀವನ ದಡವ ಸೋಲದೆ ನೀ ಎಳಿ. ಜಡತನ ಕಳೆದು ಚೇತನ ತಳೆದು ಸಾಗಲಿ ಬದುಕಿನ ಮೆರವಣಿಗೆ, ಸಾಗಲಿ ಬದುಕಿನ ಮೆರವಣಿಗೆ. ಜಗ್ಗದೆ ಕುಗ್ಗದೆ ಹಿಗ್ಗದೆ ಬಗ್ಗದೆ ಜನನದಿಂದ ಮರಣದವರೆಗೆ, ಜನನದಿಂದ ಮರಣದವರೆಗೆ.